ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಉಡುಪಿಯ ಉಪ್ಪೂರಿನಲ್ಲಿಂದು ನಾರಿ ಶಕ್ತಿ ಸಮಾವೇಶವನ್ನು ಕೇಂದ್ರ ಸಚಿವೆ ಬಿಜೆಪಿ ನಾಯಕಿ ಮೀನಾಕ್ಷಿ ಲೇಖಿ ಉದ್ಘಾಟಿಸಿದರು. ಈ ವೇಳೆ ಸಂಸದೆ ಸುಮಲತಾ ಅಂಬರೀಶ್ ಸೇರಿದಂತೆ ಮತ್ತಿತರ ಮುಖಂಡರು ಉಪಸ್ಥಿತರಿದ್ದರು.
ಸುಬ್ರತ ಶೆಟ್ಟಿ ಅವರೇ, ದಿನಕರ್ ಶೆಟ್ಟಿ ಅವರೇ, ಈ ಒಂದು ಮಂಡಲದಲ್ಲಿ ಪಕ್ಷದ ಸಂಘಟನೆಗೆ ಬಹಳಷ್ಟು.
और प्रदेश सब का जीवन अच्छा।
ಮೀನಾಕ್ಷಿ ಲೇಖಿ, ಪ್ರಧಾನಿ narendra modi ಅವರು ಕೇಂದ್ರದಲ್ಲಿ ಅಧಿಕಾರ ವಹಿಸಿಕೊಂಡ ನಂತರ ಕರ್ನಾಟಕಕ್ಕೆ ಹೆಚ್ಚು ಅನುದಾನ ನೀಡಿದ್ದಾರೆ ಎಂದು ತಿಳಿಸಿದರು. ಪ್ರಧಾನಮಂತ್ರಿ ಆಯುಷ್ಮಾನ್ ಯೋಜನೆಯಡಿ ಐದು ಲಕ್ಷ ರೂಪಾಯಿವರೆಗೆ ಆರೋಗ್ಯ ವಿಮೆ, ಜನ್ಧನ್ ಖಾತೆ ಆರಂಭ, ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ, ಉಜ್ವಲ ಯೋಜನೆ ಸೇರಿದಂತೆ ಮಹಿಳೆಯರಿಗಾಗಿ ಹತ್ತು ಹಲವು ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ ಎಂದು ತಿಳಿಸಿದರು.
अब की बार, अब की बार, अब की बार। आप सबका आभार, धन्यवाद। और मोदी की गारंटी का वायदा है, ये झूठी गारंटी नहीं है। अब तक जो जो वायदे किए हैं वो वो काम करके दिया है। धारा तीन सौ सत्तर हटा के दी है, राम मंदिर भी बना के दिया है।
ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಬುದ್ಧಿವಂತರು,
ಸುಮಲತಾ ಅಂಬರೀಶ್ ಲೋಕಸಭಾ ಚುನಾವಣೆಯಲ್ಲಿ ಅರ್ಹರಿಗೆ ಮತ ಚಲಾಯಿಸಿ ಎಂದು ಮನವಿ ಮಾಡಿದರು.
ಹಾಗಾಗಿಯೇ ನೀವು ಬಿ ಜೆ ಪಿಗೆ ಮೊದಲಿಂದಲೂ ಅತ್ಯಧಿಕವಾದ ಒಂದು ಸ್ಥಾನವನ್ನು ಕೊಟ್ಟು ನಿಮ್ಮ ಭಾಗದಲ್ಲಿ ಎಮ್ ಎಲ್ ಎಗಳಿರ್ಬೋದು, ಎಂ ಪಿ ಇರ್ಬೋದು, ಮೊದಲಿಂದಲೂ ಬಿ ಜೆ ಪಿಯನ್ನು ಗುರುತಿಸಿದಂಥವರೇ ನಮ್ಮ ಮಂಗಳೂರು ಉಡುಪಿ ಈ ಭಾಗದ ಜನಾಂಗನೇ.